ನಾಲ್ಕು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಆದರೆ ಮತದಾನ ಮತ್ತು ಮತ ಎಣಿಕೆಗೆ ಮಧ್ಯದಲ್ಲಿ ಸುಮಾರು ಒಂದು ತಿಂಗಳ ಕಾಲ ಗ್ಯಾಪ್ ಇದೆ ನಮ್ಮ ಜಿಲ್ಲೆಗೆ. ಸಂಪೂರ್ಣ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸುವ ದಿನಾಂಕವಾದರೆ ಆರು ಜೂನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಕೌಂಟಿಂಗ್ ಆಗಿ ಎರಡು ದಿನ ನಂತರ ಎಮ್ ಸಿ ಸಿ ನಮಗೆ ಕ್ಲೋಸ್ ಆಗುತ್ತೆ. ಸೊ ನಮಗೆ ಇನ್ನೂ ಅಂದಾಜು ಒಂದು ಎರಡು ತಿಂಗಳ ಕಾಲ ಅವಕಾಶ ಇದೆ ಪೋಲಿಂಗ್ಗೆ, ಮತ್ತು ಕೌಂಟಿಂಗ್ಗೆ ಮೋರಾರ್ಲೆಸ್ ಮೂರು ತಿಂಗಳ ಕಾಲ ಅವಕಾಶ ಇದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂಬತ್ತು ಸಹಾಯಕ ಚುನಾವಣಾಧಿಕಾರಿಗಳು ಇದ್ದಾರೆ. ನಮ್ಮ ಕಚೇರಿಯಲ್ಲಿ ಅಡಿಷನಲ್ ಡಿ ಸಿ, ಆದರೆ ಹೆಚ್ಚುವರಿ ಅಪರ ಜಿಲ್ಲಾಧಿಕಾರಿಗಳು ಆ, ಒಬ್ಬ ಸಹಾಯಕ ಚುನಾವಣಾಧಿಕಾರಿಯಾಗಿ ಕೆಲಸ ನಿರ್ವಹಿಸ್ತಾರೆ. ಅದರೊಂದಿಗೆ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಪ್ರತಿಯೊಂದು ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ ಸಹಾಯಕ ಚುನಾವಣಾಧಿಕಾರಿ ಕೂಡ ನಾವು ನೇಮಕ ಮಾಡಿದ್ದೀವಿ. ಅವ್ರು ಯಾರ್ಯಾರನ್ನು ತಮ್ಮ ಹತ್ರ ಹೇಳಿಬಿಡ್ತೀನಿ. ಇಪ್ಪತ್ತಾರು ಮುದ್ದೇಬಿಹಾಳಿಗೆ ಆ, ಶ್ರೀ ರಾಜಶೇಖರ್, ಜಂಟಿ ನಿರ್ದೇಶಕರು, ಕೃಷಿ ಇಲಾಖೆ. ಇಪ್ಪತ್ತೇಳು ದೇವರಹಿಪ್ಪರಗಿ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀ ಪ್ರವೀಣ್ ಜೈನ್, ವಿಶೇಷ ಭೂಸ್ವಾನ ಭೂಸ್ವಾಧೀನಾಧಿಕಾರಿಗಳು, ಯು ಕೆ ಪಿ ಇಂಡಿ. ಇಪ್ಪತ್ತೆಂಟು ಬಸವನ ಬಾಗೇವಾಡಿ ಕ್ಷೇತ್ರಕ್ಕೆ ಶ್ರೀ ಗಂಗಪ್ಪ, ವಿಶೇಷ ಭೂಸ್ವಾಧೀನಾಧಿಕಾರಿಗಳು, ಯು ಕೆ ಪಿ ಆಲ್ಮಟ್ಟಿ. ಇಪ್ಪತ್ತೊಂಬತ್ತು ಬಬಳೇಶ್ವರ್ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀಮತಿ ಶ್ವೇತಾ ಬೀಡಿಕರ್, ಉಪವಿಭಾಗಾಧಿಕಾರಿಗಳು, ವಿಜಯಪುರ. ಮೂವತ್ತು ಬಿಜಾಪುರ ನಗರಕ್ಕೆ ಶ್ರೀ ಆಸಾದ್ ಶರೀಫು, ಆಯುಕ್ತರು, ಮಹಾನಗರ ಪಾಲಿಕೆ. ಮೂವತ್ತೊಂದು ನಾಗ್ಟಾನ್ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀ ಪ್ರೀತಮ್ ಸಸ್ಲಾಪುರ್, ಯೋಜನಾ ನಿರ್ದೇಶಕರು, ಜಿಲ್ಲಾ ನಗರಾಭಿವೃದ್ಧಿ ಕೋಶ. ಮೂವತ್ತೆರಡು ಇಂಡಿ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀ ಅಬಿದ್ ಗದ್ಯಾಳ್, ಉಪವಿಭಾಗಾಧಿಕಾರಿಗಳು, ಇಂಡಿ. ಮೂವತ್ತ್ಮೂರು ಸಿಂದಗಿ ಕಾನ್ಸ್ಟಿಟ್ಯೂನ್ಸಿಗೆ ಶ್ರೀ ವಿನಯ್ ಪಾಟೀಲ್, ಉಪನಿರ್ದೇಶಕರು, ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ. ಸೊ ಈ ಎಂಟು ಸಹಾಯಕ ಚುನಾವಣಾಧಿಕಾರಿಗಳು ಆಯಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಲೆವೆಲ್ ವಿಚಾರಗಳನ್ನು ಮೇಲ್ವಿಚಾರಣೆ ಮಾಡುತ್ತಾರೆ. ಮತ್ತು ಏನೇನು ಪರ್ಮಿಷನ್ಗಳು ಎಲ್ಲ ಬರುತ್ತದೋ ಅವರ ಮುಖಾಂತರನೇ ನಾವು ಕ್ಲಿಯರ್ ಮಾಡುತ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಇರುವ ಒಟ್ಟು ಮತಗಟ್ಟೆಗಳು ಎರಡು ಸಾವಿರ ಎಂಬತ್ತೈದು. ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ನೋಡುವುದಾದರೆ ಇಪ್ಪತ್ತಾರು ಮುದ್ದೇಬಿಹಾಳ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡುನೂರ ನಲವತ್ತೈದು ಮತಗಟ್ಟೆಗಳು, ಇಪ್ಪತ್ತೇಳು ದೇವರಹಿಪ್ಪರಗಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡುನೂರ ಐವತ್ತೆರಡು ಮತಗಟ್ಟೆಗಳು, ಇಪ್ಪತ್ತೆಂಟು ಬಸವನ ಬಾಗೇವಾಡಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡುನೂರ ಮೂವತ್ತು ಮತಗಟ್ಟೆಗಳು, ಇಪ್ಪತ್ತೊಂಬತ್ತು ಬಬಳೇಶ್ವರ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡುನೂರ ನಲವತ್ತ್ಮೂರು ಮತಗಟ್ಟೆಗಳು, ಮೂವತ್ತು ಬಿಜಾಪುರ ನಗರದಲ್ಲಿ ಎರಡುನೂರ ಎಂಬತ್ತೆರಡು ಮತಗಟ್ಟೆಗಳು, ಮೂವತ್ತೊಂದು ನಾಗ್ಟಾನಲ್ಲಿ ಎರಡುನೂರ ತೊಂಬತ್ತೇಳು ಮತಗಟ್ಟೆಗಳು, ಮೂವತ್ತೆರಡು ಇಂಡಿಯಲ್ಲಿ ಎರಡುನೂರ ಅರವತ್ತೆಂಟು ಮತಗಟ್ಟೆಗಳು, ಮೂವತ್ತ್ಮೂರು ಸಿಂದಗಿಯಲ್ಲಿ ಎರಡುನೂರ ಅರವತ್ತೆಂಟು ಮತಗಟ್ಟೆಗಳು. ಒಟ್ಟಾರೆ ಎರಡು ಸಾವಿರ ಎಂಬತ್ತೈದು ಮತಗಟ್ಟೆಗಳು. ಅತಿ ಹೆಚ್ಚು ಮತಗಟ್ಟೆಗಳು ಕೊಂಡಿರುವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಆದರೆ ಅದು ನಾಗ್ಟಾನ್ ಕಾನ್ಸ್ಟಿಟ್ಯೂನ್ಸಿ ಆಗಿ ಇರುತ್ತದೆ. ಮತ್ತು ಇಪ್ಪತ್ತೆರಡು ಒಂದು ಎರಡು ಸಾವಿರ ಇಪ್ಪತ್ತ್ನಾಲ್ಕರಂದು ಹೊರಡಿಸಲಾದ ಅಂತಿಮ ಮತದಾರರ ಪಟ್ಟಿ ಅನುಸಾರ ವಿಧಾನಸಭಾ ಕ್ಷೇತ್ರವಾರು ಮತದಾರರ ಆ, ವಿವರ ಈ ಕೆಳಕಂಡಂತೆ ಇರುತ್ತದೆ. ಮುದ್ದೇಬಿಹಾಳ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಟ್ಟು ಇಪ್ಪತ್ ಎರಡು ಲಕ್ಷ ಇಪ್ಪತ್ತು ಸಾವಿರ ಐನೂರ ಇಪ್ಪತ್ತೇಳು ಮತದಾರರಿದ್ದಾರೆ. ದೇವರ ಹಿಪ್ಪರಗಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಲಕ್ಷ ಇಪ್ಪತ್ತೆರಡು ಸಾವಿರ ಮುನ್ನೂರ ಮೂವತ್ತೇಳು ಮತದಾರರು. ಬಸವನ ಬಾಗೇವಾಡಿ ಮತಕ್ಷೇತ್ರದಲ್ಲಿ ಎರಡು ಲಕ್ಷ ಹದಿನಾಲ್ಕು ಸಾವಿರ ನಾನ್ನೂರ ಎಪ್ಪತ್ತಾರು ಮತದಾರರು. ಬಬಲೇಶ್ವರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಲಕ್ಷ ಹತ್ತೊಂಬತ್ತು ಸಾವಿರ ಐನೂರ ಇಪ್ಪತ್ತ್ನಾಲ್ಕು ಮತದಾರರು. ಬಿಜಾಪುರ ನಗರದಲ್ಲಿ ಎರಡು ಲಕ್ಷ ಎಂಬತ್ತೆರಡು ಸಾವಿರ ಐನೂರ ಅರವತ್ತೊಂದು ಮತದಾರರು. ನಾಗ್ಟಾನ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಲಕ್ಷ ಎಪ್ಪತ್ತೆರಡು ಸಾವಿರ ನೂರ ಮೂವತ್ತೊಂಬತ್ತು ಮತದಾರರು. ಇಂಡಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಲಕ್ಷ ನಲವತ್ತೇಳು ಸಾವಿರ ನಲವತ್ತೆರಡು ಆ, ಮತದಾರರು. ಸಿಂದಗಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಲಕ್ಷ ನಲವತ್ತು ಸಾವಿರ ನಾನ್ನೂರ ನಲವತ್ತೆರಡು ಮತದಾರರು. ಒಟ್ಟಾರೆ ನಮ್ಮ ಜಿಲ್ಲೆಯಲ್ಲಿ ಇರುವ ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಸಾವಿರ ನಲವತ್ತು ಎಂಟು. ಇದರಲ್ಲಿ ಗಂಡು ಮತದಾರರು ಒಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರ ಎಪ್ಪತ್ತು ಮೂರು, ಹೆಣ್ಣು ಮತದಾರರು ಒಂಬತ್ತು ಲಕ್ಷ ನಲವತ್ತೆರಡು ಸಾವಿರ ಏಳುನೂರ ಐವತ್ತೇಳು, ಇತರರು ಎರಡುನೂರ ಹದಿನೆಂಟು. ಈಗ ಹತ್ತೊಂಬ ಹದಿನಾರು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಟಿಲ್ ಡೇಟ್, ಆದರೆ ಅಂತಿಮ ಮತದಾರರ ಪಟ್ಟಿ ಆ, ಘೋಷಣೆ ಆಗಿರುವುದು ಇಪ್ಪತ್ತೆರಡು ಜನವರಿ ತಿಂಗಳಿಗೆ. ಬಟ್ ತದನಂತರ ಕೂಡ ಸೇರ್ಪಡೆ, ಡೆಲಿಷನ್ಗಳ ಅವಕಾಶ ಇದೆ. ಅದನ್ನು ನಾವು ಕನ್ಸಿಡರ್ ಮಾಡಿದರೆ ಮತ್ತೆ ಹನ್ನೆರಡು ಸಾವಿರ ಮತದಾರರು ಜಾಸ್ತಿ ಆಗಿದ್ದಾರೆ. ಈಗ ಸದ್ಯಕ್ಕೆ ಇರುವ ಮತದಾರರ ಸಂಖ್ಯೆ ಹತ್ತೊಂಬತ್ತು ಲಕ್ಷ ಮೂವತ್ತೊಂದು ಸಾವಿರ ಮುನ್ನೂರ ನಲವತ್ತು ಎರಡಾಗಿ ಇರುತ್ತದೆ. ಮುಂದುವರೆದು ಮಾದರಿ ನೀತಿ ಸಂಹಿತೆ. ಸೊ ಎಲೆಕ್ಷನ್ ಡೇಟ್ ಘೋಷಣೆ ಆಗಿದ ತಕ್ಷಣ ಮಾದರಿ ನೀತಿ ಸಂಹಿತೆಯನ್ನು ನಾವು ಆ, ಅನುಷ್ಠಾನ ಮಾಡ್ತಾ ಇದ್ದೀವಿ. ಈ ಮಾದರಿ ನೀತಿ ಸಂಹಿತೆಯನ್ನು ಅನುಷ್ಠಾನ ಮಾಡೋಕ್ಕೆ ಆ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ನ ಸಿ ಒ ಅವರು ನೋಡಲ್ ಅಧಿಕಾರಿಗಳಾಗಿರುತ್ತಾರೆ. ಆಯಾ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ತಾಲೂಕಾ ಪಂಚಾಯತಿ executive officer A R ಅವರ ಒಂದು ಜೊತೆಗೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ನಮ್ಮ ಎಂಟು ಆ, ಮತಕ್ಷೇತ್ರಗಳಿಗೆ, ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಎಂಟು ಆ, ಮಂದಿ ನೋಡಲ್ ಆಫೀಸರ್ಸ್ ಇದ್ದಾರೆ. ಮುದ್ದೇಬಿಹಾಳಿಗೆ ಇ ಒ ಮುದ್ದೇಬಿಹಾಳು, ದೇವರಹಿಪ್ಪರಿಗೆ ಇ ಒ ದೇವರಹಿಪ್ಪರಿಗೆ, ಬಾಗೇವಾಡಿಗೆ ಇ ಒ ಬಾಗೇವಾಡಿ, ಬಬಲೇಶ್ವರ್ಗೆ ಇ ಒ ಬಬಲೇಶ್ವರ್, ಬಿಜಾಪುರ್ ನಗರಕ್ಕೆ ಇ ಒ ವಿಜಯಪುರ, ನಾಗ್ಟನ್ಗೆ ಇ ಒ ಚಡಚಣ, ಇಂಡಿಗೆ ಇ ಒ ಇಂಡಿ, ಸಿಂದಗಿಗೆ ಇ ಒ ಸಿಂದಗಿ. ಸೊ ಇವರುಗಳು ಓವರಾಲ್ ಉಸ್ತುವಾರಿ ಮಾಡಲಿದ್ದಾರೆ. ಅದೇ ರೀತಿ ನಾವು ವಿವಿಧ ತಂಡಗಳನ್ನು ಕೂಡ ನಾವು ರಚನೆ ಮಾಡಿದ್ದೀವಿ. ಆದರೆ F S T flying squad team ಇರ್ತದೆ, S S T static surveillance team ಇರ್ತದೆ, B S T video surveillance team, B V T video viewing team ಇರ್ತದೆ. ಎಸ್ ಎಸ್ ಟಿ ಆದರೆ ಚೆಕ್ ಪೋಸ್ಟ್ಗಳಲ್ಲಿ ಕೆಲಸ ಮಾಡುವವರು, ಕಾರ್ಯನಿರ್ವಹಿಸುವವರು. ನಮ್ಮ ಜಿಲ್ಲೆಯಲ್ಲಿ ಒಟ್ಟಾರೆ ಇಪ್ಪತ್ತೊಂಬತ್ತು ಚೆಕ್ ಪೋಸ್ಟ್ಗಳು ಇದೆ. ಇಪ್ಪತ್ತೊಂಬತ್ತು ಚೆಕ್ ಪೋಸ್ಟಲ್ಲಿ ಇಂಟರ್ ಸ್ಟೇಟ್ ಚೆಕ್ ಪೋಸ್ಟ್ಗಳು ಹನ್ನೊಂದಿದೆ. ಸೊ ಸೋಲಾಪುರ್ ಜಿಲ್ಲೆ ಮತ್ತು ಸಾಂಗ್ಲಿ ಜಿಲ್ಲೆಯೊಂದಿಗೆ ನಮ್ಮ ಜಿಲ್ಲೆಯಲ್ಲಿ ಹನ್ನೊಂದು ಚೆಕ್ ಪೋಸ್ಟ್ಗಳಿದೆ. ಮತ್ತು ಇಂಟರ್ ಡಿಸ್ಟ್ರಿಕ್ಟ್ ನೋಡಿದರೆ ಹದಿಮೂರು ಇದೆ. ಆದರೆ ನಮ್ಮ ಸಮೀಪದಲ್ಲಿ ಇರುವ ಗಡಿಯನ್ನು ಶೇರ್ ಮಾಡಿಕೊಳ್ಳುವ ಕಲಬುರಗಿ, ಯಾದಗಿರಿ, ಬಾಗಲಕೋಟೆ ಮತ್ತು ಬೆಳಗಾವಿಯೊಂದಿಗೆ ಹದಿಮೂರು ಮತಗಟ್ಟೆಗಳು. ಮತ್ತು ನಮ್ಮ ಜಿಲ್ಲೆ ಒಳಗಡೆ ವಿತಿನ್ the ಜಿಲ್ಲೆ, ವಿತಿನ್ the district ಒಂದು ಐದು ಚೆಕ್ ಪೋಸ್ಟ್ ಇದೆ. ಈ ಥರ ಇಪ್ಪತ್ತೊಂಬತ್ತು ಚೆಕ್ ಪೋಸ್ಟ್ಗಳು ಟೋಟಲಿ ಇದೆ. ಈ ಪ್ರತಿ ಚೆಕ್ ಪೋಸ್ಟಲ್ಲಿ ಒಂದು ಎಸ್ ಎಸ್ ಟಿ ಟೀಮ್ ಇರ್ತದೆ. ಆದರೆ ಮೂರು ಶಿಫ್ಟ್ಗೆ ಮೂರು ಟೀಮ್ ಇರ್ತದೆ. ಸೊ ಒಟ್ಟಾರೆ ಎಂಬತ್ತೇಳು ಟೀಮು ಎಸ್ ಎಸ್ ಟಿ ಟೀಮ್ಗಳು ಇರ್ತದೆ. ಅದೇ ರೀತಿ ಇವರ ಅಲ್ಲಿ ಆ ಚೆಕ್ ಪೋಸ್ಟಲ್ಲಿಯೇ ನಿಂತು ಹೋಗುವ ಬರುವ ವಾಹನಗಳ ತಪಾಸಣೆಯನ್ನು ಮಾಡ್ತಾ ಇರ್ತಾರೆ. ಏನಾದರೂ ಸೀಸರ್ ಮಾಡೋದಿದ್ರು ಇವರೇ ಮಾಡ್ತಾ ಇರ್ತಾರೆ. ಇವರುಗಳ ಕರ್ತವ್ಯ ಅಲ್ಲಿ ಚೆಕ್ ಪೋಸ್ಟಲ್ಲಿ ಇರ್ತದೆ. ಇವರು ಚೆಕ್ ಪೋಸ್ಟ್ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಅದೇ ರೀತಿ ಫ್ಲೈಯಿಂಗ್ ಸ್ಕ್ವಾಡ್ ಇನ್ನೊಂದು ಕ್ಯಾಟಗರಿ ಆಫ್ ಟೀಮ್ ಇರ್ತದೆ. ಫ್ಲೈಯಿಂಗ್ ಸ್ಕ್ವಾಡ್ ಆದರೆ ಅವ್ರು ಏನು ಮಾಡ್ತಾರೆ, ಏನಾದರೂ ಕಂಪ್ಲೇಂಟ್ ಬಂದ ತಕ್ಷಣ ಪರ್ಟಿಕ್ಯುಲರ್ ಪ್ಲೇಸ್ಗೆ ಅವರು ಗಾಡಿಯಲ್ಲಿ ಹೋಗಿ ಇಮಿಡಿಯೇಟ್ಲಿ ಹೋಗಿ ಆ ಕಂಪ್ಲೇಂಟನ್ನು ಅಟೆಂಡ್ ಮಾಡ್ತಾರೆ. ಅವರು ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಇರ್ತದೆ. ಅದು ಕೂಡ ಈ ಥರ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಗಳನ್ನು ನಮ್ಮ ಜಿಲ್ಲೆಯಲ್ಲಿ ನಾವು ಲೈಕ್ ನಾವು ಡಿಪ್ಲಾಯ್ ಮಾಡಿದ್ದೀವಿ. ವಿಡಿಯೋ ಸರ್ವೆಲೆನ್ಸ್ ಟೀಮ್ ಆದರೆ ಅವರುಗಳು ಏನಾದರೂ ಪೊಲಿಟಿಕಲ್ ಫಂಕ್ಷನ್ಸ್, ಮೀಟಿಂಗ್ಸ್ ಎಲ್ಲ ನಡೆಯುವಾಗ ಹೋಗಿ ವಿಡಿಯೋ ಮಾಡ್ತಾರೆ. ಏನಾದರೂ ಉಲ್ಲಂಘನೆ ಆಗುತ್ತಾ, ಎಮ್ ಸಿ ಸಿ ವೈಲೇಷನ್ ಆಗುತ್ತಾ ಅನ್ನೋ ಅವರು ಕ್ಯಾಪ್ಚರ್ ಮಾಡ್ತಾರೆ. ಅದನ್ನು ವಿಡಿಯೋ ವ್ಯೂಯಿಂಗ್ ಟೀಮ್ ಅವರು ನೋಡಿಬಿಟ್ಟು ಏನಾದರೂ ಲೈಕ್ ಉಲ್ಲಂಘನೆ ಆಗಿದ ಪಕ್ಷದಲ್ಲಿ ಇಮಿಡಿಯೇಟ್ಲಿ ಕೇಸ್ ಮಾಡುವ ಒಂದು ಕೇಸ್ ಬುಕ್ ಮಾಡುವ ಒಂದು ಪ್ರಕ್ರಿಯೆಯನ್ನು ಕೈಗೊಳ್ಳುತ್ತಾರೆ. ನೆಕ್ಸ್ಟ್ ನಮ್ಮ ಜಿಲ್ಲೆಯಲ್ಲಿ ಒಂದು ಕಂಟ್ರೋಲ್ ರೂಮ್ ಕೂಡ ನಮ್ಮ ಡಿ ಸಿ ಆಫೀಸಲ್ಲಿ ಮಾಡಿದ್ದೀವಿ. ಅದೇ ರೀತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಕೂಡ ಮಾಡಿದ್ದೀವಿ. ನಮ್ಮ ಕಂಟ್ರೋಲ್ ರೂಮಲ್ಲಿ ಸಮಗ್ರವಾಗಿ ಎಲ್ಲ ತಂಡಗಳು, ಆದರೆ F S T, S S T, V S T ಎಲ್ಲ ತಂಡಗಳ ಒಂದು ಮೇಲುಸ್ತುವಾರಿಯನ್ನು ನಾವು ನೋಡುತ್ತೀವಿ. ಆದರೆ ಸಾರ್ವಜನಿಕರ ದೂರುಗಳು ಕೂಡ ಇಲ್ಲಿಯೇ ನಾವು ಹ್ಯಾಂಡಲ್ ಮಾಡ್ತೀವಿ. ಈ ಒಂದು ದೂರು ನಿರ್ವಹಣೆ ಕೋಶಕ್ಕೆ ನಮ್ಮ ಉಪನಿರ್ದೇಶಕರು ಭೂದಾಖಲೆಗಳು ಇಲಾಖೆ ಶ್ರೀ ಪ್ರವೀಣ್ ಜಾಧವ್ ಅವರು ಉಸ್ತುವಾರಿ ಇರ್ತಾರೆ. ಅವರ ಮೊಬೈಲ್ ಸಂಖ್ಯೆ ಕೂಡ ತಮಗೆಲ್ಲರಿಗೂ ಹೇಳಿಕೊಳ್ತೀನಿ. ಸಾರ್ವಜನಿಕರು ಈ ಒಂದು ಮೊಬೈಲ್ ಸಂಖ್ಯೆಯ ಮುಖಾಂತರ ನೇರವಾಗಿ ಕೂಡ ದೂರುಗಳನ್ನು ಕೊಡಬಹುದು. Double nine four five three five triple four seven. ನೀವು ಮತ್ತೊಮ್ಮೆ ಹೇಳ್ತೀನಿ, double nine four five three five triple four seven. ಅದೇ ರೀತಿ ಜಿಲ್ಲಾ ಹಂತದ ದೂರ ನಿರ್ವಹಣೆ ಕೋಶಕ್ಕೆ ಕೂಡ ನಾವು ಡೆಡಿಕೇಟೆಡ್ ಒಂದು ಲ್ಯಾಂಡ್ಲೈನ್ ತಗೊಂಡಿದ್ದೀವಿ. ಆ ನಂಬರ್ ಕೂಡ ನಾನು ತಮಗೆ ಹೇಳ್ತೀನಿ, zero eight three five two double two zero double four ಮತ್ತು double two zero double two three. ಮತ್ತೊಮ್ಮೆ ಹೇಳ್ತೀನಿ, ಜಿಲ್ಲಾ ಹಂತದ ದೂರು ನಿರ್ವಹಣಾ ಕೋಶ ಸಂಖ್ಯೆ zero eight three five two double two zero double two three double two zero double two four. So ಈ ಮೊಬೈಲ್ ನಂಬರ್ಗಳು ಕೂಡ any time twenty four bar seven ತಾವುಗಳು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಬಹುದು.
ದೂರವಾಣಿ ಮುಖಾಂತರ ಅಥವಾ ಮೊಬೈಲ್ ನಂಬರ್ ಮುಖಾಂತರ ತಾವುಗಳು ಸಿಟಿಸನ್ ಡೈರೆಕ್ಟಾಗಿ ಕಂಪ್ಲೇಂಟನ್ನು ಫೋನ್ ಮಾಡಿ ತಿಳಿಸ್ಬೋದು. ಅದೇ ರೀತಿ ಎಲೆಕ್ಷನ್ ಕಮಿಷನಿಂದ ಸಿ ವಿಜಿಲ್ ಎಂಬ ಒಂದು ಅಪ್ಲಿಕೇಶನ್ ಇದೆ. ಈ ಅಪ್ಲಿಕೇಶನ್ ಮುಖಾಂತರ ಸಾರ್ವಜನಿಕರು ಡೈರೆಕ್ಟಾಗಿ ದೂರನ್ನು ರಿಜಿಸ್ಟರ್ ಮಾಡುವ ಒಂದು ಅವಕಾಶ ಕೂಡ ಇದೆ. ಇದನ್ನು ಕೂಡ ಅತಿ ಹೆಚ್ಚು ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಸಾರ್ವಜನಿಕರು ಹಾಗೂ ಮತದಾರರು, ಈವನ್ ಪೊಲಿಟಿಕಲ್ ಪಾರ್ಟೀಸ್ ಇದ್ದರೂ ಕೂಡ ಇನ್ನೊಬ್ಬ ವ್ಯಕ್ತಿ, ಇನ್ನೊಬ್ಬ ಕ್ಯಾಂಡಿಡೇಟ್ ಏನಾದರೂ ಉಲ್ಲಂಘನೆ ಮಾಡೋದು ಕಂಡು ಬಂದದಲ್ಲಿ ಪೊಲಿಟಿಕಲ್ ಪಕ್ಷದವರು ಕೂಡ ಈ ಒಂದು ಅಪ್ಲಿಕೇಶನನ್ನು ಅವರು ಯೂಸ್ ಮಾಡಿಕೋಬಹುದು. ಇದಕ್ಕೆ ಸಿಟಿಸನ್ ಅಪ್ಲಿಕೇಶನ್ ನಾವು ಹೇಳ್ತೀವಿ. ಅದಲ್ಲದೆ ನಮ್ಮ ಹತ್ರ ನಾವು ಕೂಡ ಸುಮೋಟೋ ಅಪ್ಲಿಕೇಶನ್, ಸುಮೋಟೋ ಕಂಪ್ಲೇಂಟ್ಗಳನ್ನು ನಮ್ಮ ಅಧಿಕಾರಿಗಳು ಫೈಲ್ ಮಾಡುತ್ತಾರೆ. ಸೊ ಮಾದರಿ ನೀತಿ ಸಂಹಿತೆಯನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಲು ಸಾರ್ವಜನಿಕರ ಒಂದು ಕೋಆಪರೇಷನ್, ಸಪೋರ್ಟ್ ನಮಗೆ ಬೇಕಾಗುತ್ತೆ. ಅವರು ಕೂಡ ಈ ಒಂದು ಎಲೆಕ್ಷನ್ ಹಬ್ಬದಲ್ಲಿ ಒಂದು ಉತ್ಸಾಹದಿಂದ ಪಾಲ್ಗೊಂಡು ನಮಗೆ ಅದು ಏನಾದರೂ ವೈಲೇಷನ್ ಇದ್ದರೆ ಇಮಿಡಿಯೇಟ್ಲಿ ನಮ್ಮ ಗಮನಕ್ಕೆ ಈ ಒಂದು C vigil application, citizen application ಮುಖಾಂತರ ನಮ್ಮ ಗಮನಕ್ಕೆ ತರಲು ಮತ್ತು ದೂರವಾಣಿ ಮುಖಾಂತರ ಕೂಡ ನಮಗೆ ಮಾಹಿತಿ ಕೊಡಲು ನಾನು ಸಾರ್ವಜನಿಕರ ಹತ್ರ ಕೋರಿಕೊಳ್ಳುತ್ತೇನೆ. ನಂತರ ಈ ಒಂದು ಚುನಾವಣೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಮಗೆ ಬೇಕಾಗಿರುವ ಅಧಿಕಾರಿಗಳು ನೋಡಿದರೆ ಪಿ ಆರ್ ಒನ್ ಹೇಳಿ ಪ್ರಿಸೈಡಿಂಗ್ ಆಫೀಸರ್ಗಳು ಎರಡು ಸಾವಿರ ಎಂಬತ್ತೈದು ಮಂದಿ ಬೇಕಾಗ್ತಾರೆ. ನಾವು ರಿಸರ್ವ್ ಎಲ್ಲ ಸೇರಿ ಎರಡು ಸಾವಿರ ಐನೂರು ಮಂದಿಯನ್ನು ಇಟ್ಕೊಳ್ತೀವಿ. ಪೋಲಿಂಗ್ ಅಧಿಕಾರಿಗಳಾದರೆ P O one, P O two ಹೇಳುವುದು ಆರು ಸಾವಿರ ಎರಡುನೂರ ಐವತ್ತೈದು ಮಂದಿ ನಮಗೆ ಬೇಕಾಗುತ್ತಾರೆ. ನಾವು ಏಳು ಸಾವಿರ ಐನೂರ ಆರು ಮಂದಿಯನ್ನು ಇಟ್ಕೊಂಡಿದ್ದೀವಿ ರಿಸರ್ವ್ ಸೇರಿ. ಮತ್ತು ಮೈಕ್ರೋ ಅಬ್ಸರ್ವರ್ಗಳಾಗಿ ನೂರ ಎಪ್ಪತ್ತೊಂದು ಮಂದಿ ಅವಶ್ಯಕತೆ ಇದೆ. ನಾನ್ನೂರ ಎಂಬತ್ತೆರಡು ಮಂದಿ ಈಗಾಗಲೇ ನಮ್ಮ ಹತ್ರ ಲಭ್ಯವಿದ್ದಾರೆ. ಅದೇ ರೀತಿ ಪೊಲೀಸ್ ಸಿಬ್ಬಂದಿಗಳು ನಮ್ಮ ಜಿಲ್ಲೆಯಲ್ಲಿ ಎಂಟು ಮಂದಿ ಡಿ ಎಸ್ ಪಿಗಳು, ಇಪ್ಪತ್ತಾರು ಮಂದಿ ಸಿ ಪಿ ಐಗಳು, ತೊಂಬತ್ತು ಮಂದಿ ಪಿ ಎಸ್ ಐಗಳು, ನೂರ ಹದಿನೆಂಟು ಮಂದಿ ಎ ಎಸ್ ಐಗಳು, ಸಾವಿರ ಎಂಟುನೂರ ಎಂಬತ್ತೆಂಟು ಮಂದಿ ಪೊಲೀಸ್ ಇದರ ಪೊಲೀಸ್ ಸಿಬ್ಬಂದಿಗಳು, ತೊಂಬೈನೂರ ಎಪ್ಪತ್ತಾರು ಮಂದಿ ಹೋಮ್ ಗಾರ್ಡ್ಗಳು, ಈ ಥರ ಮೂರು ಸಾವಿರ ನೂರ ಆರು ಪೊಲೀಸ್ ಸಿಬ್ಬಂದಿಗಳನ್ನು ನಾವು ಸೆಕ್ಯೂರಿಟಿ ಪರ್ಪಸ್ಗೆ ಯೂಸ್ ಮಾಡಿಕೊಳ್ಳುತ್ತಿದ್ದೀವಿ. ಮತ್ತು ಸೂಕ್ಷ್ಮ ಮತಗಟ್ಟೆಗಳನ್ನು ಕಾನ್ಸೆಪ್ಟ್ ಇದೆ. ಆದರೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಇರುವುದು, ಕಳೆದ ಎಲೆಕ್ಷನಲ್ಲಿ ರೀಪೋಲ್ ಆಗಿರುವುದು, ಅಥವಾ ಒಂದು ಮತಗಟ್ಟೆಯಲ್ಲಿ ಹತ್ತು ಪರ್ಸೆಂಟ್ಗಿಂತ ಕಡಿಮೆ ಮತದಾನ ಆಗಿರುವುದು, ಅಥವಾ ತೊಂಬತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮತದಾನ ಆಗಿರುವುದು, ಈ ಥರ ಕೆಲವೊಂದು ಕ್ಯಾಟಗರಿ ಮೇಲೆ ನಾವು ನೂರ ಎಪ್ಪತ್ತೊಂದು ಮತಗಟ್ಟೆಗಳನ್ನು ಕ್ರಿಟಿಕಲ್ ಮತಗಟ್ಟೆಗಳನ್ನು ನಾವು ಗುರುತಿಸಿದ್ದೀವಿ. ಅತಿ ಹೆಚ್ಚು ಕ್ರಿಟಿಕಲ್ ಮತಗಟ್ಟೆಗಳು ಇರುವ ಊರಾದರೆ ಇಂಡಿ ಇಂಡಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಮೂವತ್ತ್ನಾಲ್ಕು ಕ್ರಿಟಿಕಲ್ ಮತಗಟ್ಟೆಗಳು, ಸಿಂದಿಗಲ್ಲಿ ಮೂವತ್ತೆರಡು ಕ್ರಿಟಿಕಲ್ ಮತಗಟ್ಟೆಗಳು, ಬಿಜಾಪುರ ನಗರದಲ್ಲಿ ಇಪ್ಪತ್ತೊಂಬತ್ತು, ಬಬಲೇಶ್ವರಲ್ಲಿ ಮೂವತ್ತು, ನಾಗ್ಟಾನಲ್ಲಿ ಹದಿನೈದು, ಬಾಗೇವಾಡಿ ಮತ್ತು ದೇವರಹಿಪ್ಪರಗಿಯಲ್ಲಿ ಹದಿಮೂರು, ಮುದ್ದೇಬಿಹಾಳಲ್ಲಿ ಐದು ಮತಗಟ್ಟೆಗಳು. ಸೊ ಎರಡು ಸಾವಿರ ಎಂಬತ್ತೈದು ಮತಗಟ್ಟೆಗಳಲ್ಲಿ ನೂರ ಎಪ್ಪತ್ತೊಂದು ಮತಗಟ್ಟೆಗಳು ಕ್ರಿಟಿಕಲ್ ಮತಗಟ್ಟೆಗಳಾಗಿ, ಸೂಕ್ಷ್ಮವಾದ ಮತಗಟ್ಟೆಗಳಾಗಿ ನಾವು ಡಿಕ್ಲೇರ್ ಮಾಡಿದ್ದೀವಿ.
ಅದೇ ರೀತಿ ನಮ್ಮ ಹತ್ರ ಸಾಕಷ್ಟು ಇ ವಿ ಎಂ ಮೆಷಿನ್ಗಳಿದೆ. ಬಿ ಯು ಇರಲಿ, ಬ್ಯಾಲೆಟ್ ಯೂನಿಟ್ ಇರಲಿ, ಕಂಟ್ರೋಲ್ ಯೂನಿಟ್ ಇರಲಿ, ವಿ ವಿ ಪ್ಯಾಟ್ ಇರಲಿ, ನಮ್ಮ ಹತ್ರ ಸಾಕಷ್ಟು ಲಭ್ಯವಿದೆ. ಅದೇ ರೀತಿ ಪೋಸ್ಟಲ್ ಬ್ಯಾಲೆಟ್ ಕೂಡ ನಾವು ಅವಕಾಶ ಮಾಡಿಕೊಡ್ತೀವಿ. ಇದರಲ್ಲಿ ಪೋಸ್ಟಲ್ ಬ್ಯಾಲೆಟ್ ಯಾರ್ಯಾರಿಗೂ ನಾವು ಕೊಡ್ತೀವಿ ಆದರೆ, ಒಂದು ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇರುವ ಬೇರೆ ಜಿಲ್ಲೆಯ ನೌಕರರು, ಬೇರೆ ಜಿಲ್ಲೆಯಲ್ಲಿ ಅವರಿಗೆ ಮತದಾನ ಇರ್ತದೆ, ಅವರು ನಮ್ಮ ಊರಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ನಮ್ಮ ಜಿಲ್ಲೆಯಲ್ಲಿಯೇ ಮತದಾನ ಆದರೆ ಎಲೆಕ್ಷನ್ ಡ್ಯೂಟಿ ಹಾಕಿದ್ದೀವಿ, ಅವರಿಗೆ ಪೋಲಿಂಗ್ ಸ್ಟಾಫನ್ನು ಪರಿಗಣಿಸಿ ಅವರಿಗೆ ಪೋಸ್ಟಲ್ ಬ್ಯಾಲೆಟ್ ಕೊಡ್ತೀವಿ ಒಂದು. ಎರಡನೇದು, ನಮ್ಮ ಜಿಲ್ಲೆಯವರೇ ನಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡ್ತಾರೆ, ಆದರೆ ಎಸೆನ್ಷಿಯಲ್ ಸರ್ವಿಸಲ್ಲಿ ತೊಡಗಿಸಿಕೊಂಡಿದ್ದಾರೆ. ಉದಾಹರಣೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು, ಟ್ರಾಫಿಕ್ ಪೊಲೀಸ್, ಮತ್ತು ಕಲ್ಯಾಣ ಕರ್ನಾಟಕ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅವರು, ಅವರೆಲ್ಲ ಆ ದಿನ ಕೂಡ ಕೆಲಸದಲ್ಲಿ ತೊಡಗಿಸಿಕೊಂಡಿರ್ತಾರೆ. ಸೊ ಅವರಿಗೂ ಪೋಸ್ಟಲ್ ಬ್ಯಾಲೆಟ್ ಕೊಡ್ತೀವಿ. ಮೂರನೆಯದು, ಸಾರ್ವಜನಿಕರಲ್ಲಿ ಎರಡು ಕ್ಯಾಟಗರಿ ಸ ಮತದಾರರಿಗೆ ನಾವು ಪೋಸ್ಟಲ್ ಬ್ಯಾಲೆಟ್ ಮಾಡುವ ಅವಕಾಶ ಕಲ್ಪಿಸಿಕೊಡ್ತೀವಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರ ನಿರ್ದೇಶನ ಮೇರೆಗೆ. ಒಂದು, ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟ ಹಿರಿಯರಿಗೆ. ಕಳೆದ ಎಲೆಕ್ಷನಲ್ಲಿ ಎಂಬತ್ತು ವಯಸ್ಸಿಗೆ ಮೇಲಿದ್ದವ್ರಿಗಿತ್ತು, ಈ ಬಾರಿ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟ ಹಿರಿಯರಿಗೆ. ಎರಡನೆಯದು, ನಲವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಡಿಸೆಬಿಲಿಟಿ ಇರುವ ವಿಶೇಷ ಚೇತನರಿಗೆ. ವಿಶೇಷ ಚೇತನರಲ್ಲಿ ಯಾರ್ಯಾರುಗಳ ನಲವತ್ತು ಪರ್ಸೆಂಟ್ಗೆ ಮೇಲೆ ಡಿಸೆಬಿಲಿಟಿ ಇದೆ ಎಂದು ಗುರುತಿಸಿಕೊಟ್ಟಿದ್ದಾರೋ ಹೆಲ್ತ್ ಡಿಪಾರ್ಟ್ಮೆಂಟಲ್ಲಿ ಡಾಕ್ಟರ್, ಅವರಿಗೂ ಕೂಡ ಮನೆಯಲ್ಲಿಯೇ ಮತದಾನ ಮಾಡಿಕೊಡೋಕ್ಕೆ, ಆದರೆ ಪೋಸ್ಟಲ್ ಬ್ಯಾಲೆಟ್ ಆದರೂ ಮನೆಯಲ್ಲಿಯೇ ಹೋಗಿ ನಾವು ಮತದಾನ ಮಾಡಿಸ್ಕೊಳ್ತೀವಿ, ಆದರೆ ತಪಾಲಲ್ಲಿ ಕಳಿಸುವುದಿಲ್ಲ, ಆ ಥರ ಪ ಪದ್ಧತಿ ಈಗ ಇಲ್ಲ. ಸೊ ಯಾರು ಪೋಸ್ಟಲ್ ಬ್ಯಾಲೆಟ್ ಮಾಡೋದಿರಲಿ, ಈಗ ಅಧಿಕಾರಿಗಳಾದರೆ ಅವರಿಗೆ ನಾವು ಏನು ಫೆಸಿಲಿಟೇಷನ್ ಸೆಂಟರ್ ಮಾಡ್ತೀವಿ, ಅಧಿಕಾರಿಗಳ ಸಿಬ್ಬಂದಿಗಳಿಗೆ ಮನೆಗೆ ಹೋಗಿ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟ ಹಿರಿಯರು ಮತ್ತು ನಲವತ್ತು ಪರ್ಸೆಂಟ್ಗೆ ಮೇಲ್ಪಟ್ಟ ಡಿಸಬಿಲಿಟಿ ಇರುವ ವಿಶೇಷ ಚೇತನ ಹತ್ರ ಪೋಸ್ಟಲ್ ಬ್ಯಾಲೆಟ್ ನಾವು ಕೊಡ್ತೀವಿ. ಬಟ್ ಇದನ್ನು ತಾವುಗಳು ಸರಿಯಾಗಿ ಯೂಸ್ ಮಾಡಿಕೊಳ್ಳಬೇಕು ಅನ್ನೋ ಹೇಳುವ ಅದೇ ಒಂದು ಸಮಯದಲ್ಲಿ ನಾನು ಇನ್ನೊಂದು ನೆನಪು ಮಾಡಿಕೊಳ್ಳೋಕ್ಕೆ ಹೇಳ್ತೀನಿ. ಏನಂದರೆ, ಯಾರಾದರೂ ನನಗೆ ಆಸಕ್ತಿ ಇದೆ, ನನ್ನ ನಾನು ಪೋಲಿಂಗ್ ಸ್ಟೇಷನ್ಗೆ ನಾನು ಒಂದು ಮತದಾನ ಮಾಡ್ತೀನಿ, ನಾನು ಸ್ವಲ್ಪ ಜೋರಿದ್ದೀನಿ, ನನಗೇನು ತೊಂದರೆ ಇಲ್ಲ ಅನ್ನೋ ಹೇಳಿ ಯಾರಾದರೂ ಬಂದರೆ ವಾಲಂಟಿಯರ್ ಆಗಿ, ಅವರು ತೊಂಬತ್ತೈದು ವಯಸ್ಸು ಹಿರಿಯರಿರಬಹುದು ಅಥವಾ ಏಯ್ಟಿ ಪರ್ಸೆಂಟ್ ಡಿಸೆಬಿಲಿಟಿ ಇರಬಹುದು, ಅವರು ಮತ ಮತದಾನ ಮಾಡೋಕ್ಕೆ ಮತಗಟ್ಟೆಗೆ ಬರಬಹುದು, ಅವರನ್ನು ನಾವು ಸ್ವಾಗತಿಸ್ತೀವಿ. ಯಾರ್ಯಾರೆಲ್ಲ ಇಲ್ಲ ನನಗೆ ಬರೋಕ್ಕಾಗಲ್ಲ, ನಾನು ಮನೆಯಿಂದನೇ ಮಾಡ್ತೀನಿ ಅನ್ನೋ ಹೇಳ್ತಾರೋ ಅವ್ರಿಗೂ ಮಾತ್ರ ಈ ಫಾರ್ಮ್ ಟ್ವೆಲ್ ಡಿನ ಹೇಳಿ ನಾವು ನಾಳೆಯಿಂದ ಕೊಡೋಕ್ಕೆ ಶುರು ಮಾಡ್ತೀವಿ. ಆ ಫಾರ್ಮ್ ಟ್ವೆಲ್ ಡಿಯನ್ನು ತುಂಬಿ ಅವರು ಸರ್ಟಿಫಿಕೇಟ್ ಇರ್ತದಲ್ವ, ಡಿಸಬಿಲಿಟಿ ಸರ್ಟಿಫಿಕೇಟ್, ಅದನ್ನು ಜೋಡಿಸಿ ನಮ್ಮ ಬಿ ಎಲ್ ಒಗಳು ಮತಗಟ್ಟೆ ಅಧಿಕಾರಿಗಳ ಹತ್ರ ಕೊಟ್ಟರೆ ಅವರಿಗೆ ಮತದಾನವನ್ನು ಅವರು ಮನೆಯಲ್ಲಿಯೇ ಹೋಗಿ ಮಾಡಿಕೊಡ ಮಾಡೋಕ್ಕೆ ನಾವು ಅವಕಾಶ ಮಾಡಿಕೊಡ್ತೀವಿ. ಇದನ್ನು ಸಾರ್ವಜನಿಕರ ಹತ್ರ ಮತ್ತೊಮ್ಮೆ ನಾನು ಹೇಳಿಕೊಡ್ತೀನಿ.
ಸೊ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಮಂದಿ ಎಂಬತ್ತೈದು ವಯಸ್ಸಿಗೆ ಮೇಲ್ಪಟ್ಟವರಿದ್ದಾರೆ ಅಂತ ಹೇಳಿದರೆ ಇಪ್ಪತ್ತೊಂದು ಸಾವಿರ ಐನೂರ ಎಪ್ಪತ್ತಾರು. ಅದೇ ರೀತಿ ವಿಶೇಷ ಚೇತನರು ಹದಿನೇಳು ಸಾವಿರ ನೂರ ಐವತ್ತೊಂಬತ್ತು. ಆದರೆ ಒಟ್ಟಾರೆ ಅರೌಂಡ್ ನಲವತ್ತು ಸಾವಿರ ಅಷ್ಟು ಇದ್ದಾರೆ. ಆದರೆ ಇದರಲ್ಲಿ ಅಷ್ಟು ಮಂದಿನೂ ಪೋಸ್ಟಲ್ ಬ್ಯಾಲೆಟ್ ಆಪ್ಷನ್ ಮಾಡಲ್ಲ. ಬಹಳಷ್ಟು ಮಂದಿ ನಾವು ಮತಗಟ್ಟೆಗೆ ಬರ್ತೀವಿ ಅನ್ನೋ ಹೇಳ್ತಾರೆ. ಸೊ ಅದು ಎಷ್ಟು ಮಂದಿ ಮನೆಯಲ್ಲಿ ಮಾಡ್ತಾರೆ, ಎಷ್ಟು ಮಂದಿ ಮತಗಟ್ಟೆಯಲ್ಲಿ ಮಾಡ್ತಾರೆ ಎಂಬುದ್ರ ಬಗ್ಗೆ ನಾನು ತಮಗೆ ಅದು ಫೈನಲ್ ಆದ ಮೇಲೆ ಮತ್ತೊಮ್ಮೆ ನಾನು ಹೇಳ್ತೀನಿ. ನೆಕ್ಸ್ಟ್ ಮುಂದಿನ ವಿಚಾರ, ಪ್ರತಿಯೊಬ್ಬ ಅಭ್ಯರ್ಥಿ ಎಷ್ಟು ಖರ್ಚು ಮಾಡಬಹುದು? ಪ್ರಸ್ತುತ ಚುನಾವಣೆಯಲ್ಲಿ ಸ್ಪರ್ಧಿಸುವ ಚುನಾವಣಾ ಅಭ್ಯರ್ಥಿಗಳು ಚುನಾವಣೆ ವೆಚ್ಚವಾಗಿ ಗರಿಷ್ಠ ಮಿತಿ ಇರುವುದು ತೊಂಬತ್ತು ಲಕ್ಷ ರೂಪಾಯಿ. ಸರಿಯಾ? ನೈಂಟಿ ಫೈವ್ ಲಕ್ಷ, ತೊಂಬತ್ತೈದು ಲಕ್ಷ ರೂಪಾಯಿ. ಸರಿಯಾ? ಸೊ ಅದು ಚೇಂಜ್ ಮಾಡಿ ಆಗಿಲ್ಲ. ಓಕೆ. ಸೊ ಈಗ ಮತ್ತೊಮ್ಮೆ ನಾನು ಒಟ್ಟಾರೆ ಮತದಾರರಲ್ಲಿ ಮನವಿ ಮಾಡಿಕೊಳ್ಳುವುದು ಏನಂತೆ, ಸದೃಢ ಪ್ರಜಾಪ್ರಭುತ್ವ ನಿರ್ಮಾಣಕ್ಕಾಗಿ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತದಾನವನ್ನು ಮಾಡಲು ಕೋರಲಾಗಿದೆ. ಮತದಾರರು ಯಾವುದೋ ಆಮಿಷಕ್ಕೆ ಒಳಗಾಗದೆ ಪ್ರಭಾ ಪ್ರಜಾಪೂರ್ವಕವಾಗಿ ಮತದಾನ ಮಾಡಲು ಕೋರಲಾಗಿದೆ. ಮತಗಟ್ಟೆಗಳಲ್ಲಿ ಸಹಾಯವಾಣಿ ಕೇಂದ್ರಗಳನ್ನು ಸ್ಪಾ ಸ್ಥಾಪಿಸಲಾಗಿದೆ, ಅದನ್ನು ಸದುಪಯೋಗ ಮಾಡಿಕೊಳ್ಳಲು ಕೋರಲಾಗಿದೆ. ಮತಗಟ್ಟೆಗಳಿಗೆ ವಿಳಾಸದ ಕುರಿತು ವೋಟರ್ ಸ್ಲಿಪ್ಪರ್ಗಳನ್ನು ಮತಗಟ್ಟೆ ಮಟ್ಟದ ಅಧಿಕಾರಿಗಳ ಮೂಲಕ ಹಂಚಿಕೆ ಮಾಡುವಾಗ ಅವರಿಗೆ ಸಹಕಾರ ಮಾಡಲು ಕೋರಲಾಗಿದೆ. ಅದೇ ರೀತಿ ಮಾನ್ಯ ಭಾರತ ಚುನಾವಣಾ ಆಯೋಗವು ಚುನಾವಣೆ ವಿವಿಧ ಮಾಹಿತಿ ಹಾಗೂ ದೂರುಗಳನ್ನು ದಾಖಲಿಸಲು ಮತದಾರರ ಅನುಗುಣಕ್ಕಾಗಿ ಏನು ಸೃಜಲ ಸೃಜಲಪಡುತ್ತಿರುವ ತಂತ್ರಾಂಶಗಳು, ಆದರೆ ಸಿ ವಿಜಿಲ್ ಇರಲಿ ಅಥವಾ ನೋ your candidate application ಇರಲಿ, ವೋಟರ್ ಹೆಲ್ಪ್ಲೈನ್ ಇರಲಿ, ಇದೆಲ್ಲನೂ ಕೂಡ ಸದುಪಯೋಗ ಮಾಡಿಕೊಳ್ಳಲಿಕ್ಕೆ ನಾನು ಮತ್ತೊಮ್ಮೆ ಕೋರಿಕೊಳ್ಳುತ್ತೀನಿ. ಮತ್ತು ಈ ಒಂದು ಮತದಾನ ಹಬ್ಬದಲ್ಲಿ, ಈ ಒಂದು ಚುನಾವಣಾ ಹಬ್ಬದಲ್ಲಿ ಪತ್ರಿಕಾ ಮಿತ್ರರ ಒಂದು ಪಾತ್ರ ಕೂಡ ತುಂಬ ಮಹತ್ವವಾಗಿ ಇರುತ್ತದೆ. ಯಾಕಂದರೆ ನಾವು ಭಾಳಷ್ಟು ನೋಡ್ತೀವಿ, ಆದರೆ ಪೇಯ್ಡ್ ನ್ಯೂಸ್ನ ಹೇಳಿ ಅಥವಾ ಸುಳ್ಳು ಮಾಹಿತಿನ ಹೇಳಿ ಅದೆಲ್ಲ ಅವಾಯ್ಡ್ ಮಾಡೋಕ್ಕೆ ಅದು ಮುಖಾಂತರ ಯಾವುದೋ ಸಮಸ್ಯೆ ಆಗಲದೆ ನಮ್ಮ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ಆಗಲಿಕ್ಕೆ ತಮ್ಮ ಒಂದು ಸಹಕಾರವನ್ನು ಕೂಡ ನಾನು ಕೋರಿಕೊಳ್ಳುತ್ತೇನೆ. ಧನ್ಯವಾದಗಳು. ಈಗ
ಸರ್, ಈಗ ಆ್ಯಪಲ್ಲಿ ಬಂದಿದೆ, ಅಲ್ಲೇ ಫೋಟೋ ಹೊಡೆದ್ಬಿಟ್ಟು ಕಂಪ್ಲೇಂಟ್ ಮಾಡ್ಬೋದು. ಅದು ಹೆಸರು, ಮೊಬೈಲ್ ನಂಬರ್ ಗೌಪ್ಯತೆಯಾಗಿ ಇಡ್ತಾರೆ ಸರ್ ಅದು?
ಇದೊಂದು ತಮ್ಮ ಹತ್ರ ಸ್ಪಷ್ಟವಾಗಿ ಹೇಳಿಕೊಳ್ಳಬೇಕಾಗುತ್ತೆ. ಈಗ ಕೆಲವೊಬ್ಬರು ಕಂಪ್ಲೇಂಟ್ ಮಾಡಕ್ಕೆ ರೆಡಿ ಇರ್ತಾರೆ, ಆದರೆ ಅವರ ಹೆಸರು ಹೇಳಿದ್ರೆ ಅವ್ರಿಗೇನಾದರೂ ಮುಂದೆ ಸಮಸ್ಯೆ ಬರಬಹುದು ಅನ್ನೋ ಒಂದು ಹೆದರಿಕೆ ಇರ್ತದೆ. ಸೊ ಅನಾನಿಮಸ್ ಕಂಪ್ಲೇಂಟ್ ಫೈಲ್ ಮಾಡೋಕೆ ಕೂಡ ಈ ಸಿ ವಿಜಿಲ್ ಸಿಟಿಸನ್ ಅಪ್ಲಿಕೇಶನ್ ಅಲ್ಲಿ ಅವಕಾಶ ಇದೆ. ಆದರೆ ಅವ್ರ ಹೆಸರು ಅಥವಾ ಅವ್ರ ಮೊಬೈಲ್ ಸಂಖ್ಯೆ ಅಥವಾ ಅವರ ಊರು ಏನು ಹೇಳಕ್ಕೆ ಅವಶ್ಯಕತೆ ಇಲ್ಲ. ಅನಾನಿಮಸ್ ಕಂಪ್ಲೇಂಟ್ ನಾವು ಹೇಳ್ತೀವಿ. ಸೊ ಅದು ಮುಖಾಂತರ ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಯಾರು ಕಂಪ್ಲೇಂಟ್ ಮಾಡಿದ್ದಾರೆ ಯಾರಿಗೂ ಗೊತ್ತಾಗೋದಿಲ್ಲ, ಈವನ್ ನಮಗೆ ಕೂಡ ಗೊತ್ತಾಗೋದಿಲ್ಲ.
ಹೌದಾ? ಆ ಅಪ್ಲಿಕೇಶನ್ ಅನ್ನು ಡೌನ್ಲೋಡ್ ಮಾಡಬೇಕಾಗುತ್ತೆ. ಆ ಲಿಂಕ್ ಅನ್ನು ಕೂಡ ನಾವು ಕೊಡ್ತೀವಿ, ಇದರಲ್ಲಿ ಸೇರಿಸ್ತೀವಿ.
Okay sir.
Sir, ನಮಗೆ ಈ ಚುನಾವಣೆ ಸಂಬಂಧಪಟ್ಟಂಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೆ ನಾವು ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು? ನಿಮ್ಮನ್ನೇ ಮಾಡಬೇಕು ಅಥವಾ ಯಾರು?
ಇಲ್ಲ, ನಾವು A R A D C ಇರ್ತಾರೆ.
ಅಂದರೆ ನಮಗೆ ಈಗ ಈ ಹಿಂದಿನ ಚುನಾವಣೆಗಳದ್ದು ಕೆಲವು ಮಾಹಿತಿಗಳು ಬೇಕಾಗುತ್ತೆ. ಅಂದರೆ ಈ ಸ್ವತಂತ್ರ ನಂತರದಿಂದ ನಡೆದ ಲೋಕಸಭಾ ಚುನಾವಣೆಗಳು, ಅದ್ರ ಬಗ್ಗೆ ಎಲ್ಲ ಒಂದು ಏನಾದ್ರು ಬುಕ್ಲೆಟ್ ಅಥವಾ ಏನಾದ್ರು ನೀವು ಈಗ ಮಾಹಿತಿಯನ್ನು.
ಸಾಫ್ಟ್ ಕಾಪಿ ಬೇಕಾದ್ರೆ ಕೊಡ್ತೀವಿ, ಲಾಸ್ಟ್ ಎಲೆಕ್ಷನ್ ಸಂಬಂಧಪಟ್ಟ.